ರಂಗೋಲಿ ಹಾಕಾರ ಆತ ಈಗ ನೋಡಿ ಫ್ರೆಂಡ್ಸ್.
ಇಲ್ಲಿ ನೋಡ್ರಿ ಮೇಡಮ್ ಏನ್ ಮಾಡಾಕತ್ತಾರ. ಸಣ್ಣ ನೋಡ್ರಿ, ಸಣ್ಣ ಹುಡುಗಿ ಬರ್ಬರ್ತಾ ಎಷ್ಟು ಕಲರ್ಫುಲ್ ಆಗಿ ಕಾಣತ್ತಾವ ಇವು.
ಮತ್ತೆ ಜಾಮೂನು ಮಾಡ.
ಜಾಮೂನ್ ಮಾಡ್ಯಾಳ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಸ್ನೇಹಿತರೆ, ಬರ್ರಿ ಇವತ್ತಿನ ಲಾಗ್ ಈಗ ಸ್ಟಾರ್ಟ್ ಮಾಡಾಕತ್ತೀನಿ ನಾನು. ಮುಂಜಾನೆ 7:30 ಸುಮಾರು 8 ಗಂಟೆ ಆಗೈತೆ ರೀ. ಈಗ ಸ್ಟಾರ್ಟ್ ಮಾಡೀನಿ. ನಾಷ್ಟ ಮಾಡಾಕತ್ತಿದ್ದೆ. ನಾಷ್ಟಕ್ಕೆ ಅವಲಕ್ಕಿ ಮಾಡಾಕತ್ತಿದ್ರಿ. ತನು ಮುನ್ನು ಸಿಕ್ಕಾಪಟ್ಟೆ ಗದ್ದಲ ಹಾಕಾಕತ್ತಿದ್ರು, ಹಾಗಾಗಿ ವಾಯ್ಸ್ ಓವರ್ ಕೊಡಾಕತ್ತೀನಿ. ಆ್ಯಕ್ಚುಲಿ ಡೈರೆಕ್ಟಾಗೆ ವಿಡಿಯೋ ಇತ್ತದು, ಜಗಳ ಮಾಡಾಕತ್ತಿದ್ರು ಅವರು, ತನು ಅಳೋದೇ ಇತ್ತು ವಾಯ್ಸ್. ಹಾಗಾಗಿ ಇವತ್ತು ನಾಷ್ಟಕ್ಕೆ ಅವಲಕ್ಕಿ. ಬರೀ ಇವತ್ತಿನ ದಿನ ಏನೆಲ್ಲ ಆಗುತ್ತಾ, ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಆಮೇಲೆ ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ರೀ. ಬೆಳಿಗ್ಗೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸಿ ಬಂದೀನಿ. ಆದರೆ ರಂಗೋಲಿ ಹಾಕಿಲ್ಲ. ರಂಗೋಲಿ ಆಮೇಲೆ ಲೇಟಾಗಿ ಹಾಕಿದ್ರೆ ಆಯ್ತು ಅಂತೇಳಿ. ಯಾಕಂದ್ರೆ ಹೊರಗಡೆ ಕಾಯ್ಕೋತ ಇರೋಕ್ಕಾಗಲ್ಲ, ಬೆಳಿಗ್ಗೆ ಬ್ಯುಸಿ ಇರ್ತೀನಿ, ಒಳಗಿನ ಕೆಲಸ ಎಲ್ಲ ಜಾಸ್ತಿ ಇರ್ತವೆ ಅಡುಗೆ ಮನೆಯೂ. ಹಾಗಾಗಿ ಲೇಟಾಗಿ ಸ್ವಲ್ಪ ಇದೆಲ್ಲ ನಾಷ್ಟ ಗೀಷ್ಟ ಎಲ್ಲ ಮುಗಿದ್ಮೇಲೆ ಹಾಕಿದ್ರೆ ಆಯ್ತು ಅಂತ ಬಿಟ್ಟೀನಿ. ಯುಗಾದಿ ಅಮಾವಾಸ್ಯೆ ಇವತ್ತು. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ್ಯಕ್ಚುಲಿ ನಾಳೆ ಪಾಡ್ಯಮಿ, ಪಾಡ್ಯ ನಾಳೆ ಮಸ್ತಾಗಿ ಹಬ್ಬ ಮಾಡ್ತಾರೆ. ನಮ್ಮ ಹಳ್ಳಿ ಕಡೆ ಅಂತೂ ಭಾರಿ ಚಂದ ಮಾಡ್ತಾರೆ ಯುಗಾದಿ ಹಬ್ಬನ ಪಾಡ್ಯ ದಿವಸ. ಆಮೇಲೆ ಏನಪ್ಪ ಅಂದರೆ, ನಾವು ಇಲ್ಲಿ ಬಾಗಲಕೋಟೆ ಇದ್ದರೂ ಕೂಡ ನಾವು ಮಾಡೋದು ಹಳ್ಳಿ ಸ್ಟೈಲ್ ಒಳಗೆ ಮಾಡ್ತೀವಿ. ನಾವೆಲ್ಲ ಮೊದಲೆಲ್ಲ ತವ್ರ ಮನೆಗೆಲ್ಲ ಹೆಂಗೆ ಮಾಡ್ತಿದ್ವಿ ಅದೇ ಥರ ನಾವು ಮಾಡ್ತೀವಿ. ಆದ್ರೆ ಈ ಯುಗಾದಿ ಹಬ್ಬನ ಸಿಟಿ ಒಳಗೆ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ ಅದ್ರ ಬಗ್ಗೆ. ನಾವು ಯಾವಾಗಲೂ ಹೆಂಗೆ ಮಾಡ್ತೀವಿ ಅದನ್ನ ನಾಳೆ ಲಾಗು ಬರುತ್ತೆ ನೋಡಿರಿ. ಭಾಳ ಅಂದ್ರೆ ಭಾಳ ಸ್ಪೆಷಲ್ ಇರ್ತೈತಿ. ಹಾಗೆ ಈಗ ಬೆಂಗ್ಳೂರಿಗೆ ಹೋದು ಇನ್ನೊಂದು ಹತ್ರ ಎಷ್ಟು ಒಂದು 3 ದಿನ ಉಳಿತು, 2 ದಿನ ಉಳಿತು ರೀ, 2-3 ದಿನ ಉಳಿತ್ರಿ ಅಷ್ಟೇ. ಅದ್ರ ತಯಾರಿನೇ ನಡೆಸೀವಿ. ಯುಗಾದಿ ಹಬ್ಬ ಇನ್ನು ಬ್ಯಾಕ್ ಟು ಬ್ಯಾಕ್ ಏನು ಫಂಕ್ಷನ್ ಅಂತಲೇ ಹೇಳ್ಬೋದು. ಮನೆಯೊಳಗೆ ಫಂಕ್ಷನ್ ಅನ್ನೋಕ್ಕಿಂತ ಆ ಸ್ಪೆಷಲ್ ಲಾಗ್ಸ್ ಅಲ್ರಿ ಅಂತ ಅನ್ಬೋದು. ಯಾಕಂದರೆ ನೆಕ್ಸ್ಟು ಇನ್ನೂ ಸ್ವಲ್ಪ ದಿನದೊಳಗೆ ಮತ್ತು ಇನ್ನೊಂದು 2 ಕಡೆ ಊರಿಗೆ ಹೋಗೋ ಬಂದವು ಕೆಲಸ, ಅವಕ್ಕೆಲ್ಲ ಹೋಗೋದೈತಿ. ಆಮೇಲೆ ಏನದು ನಿನ್ನೆ ವಿಡಿಯೋದಲ್ಲಿ ಎಲ್ಲರೂ ಅದು ಕಮೆಂಟ್ ಮಾಡಿದ್ರಿ, ಸರಿಯಾಗಿ ಅರ್ಥ ಆಗಿಲ್ಲ, ನೀವು ಒಳಗೊಂದು ಹೊರಗೊಂದು ಹಾಕ್ತೀರಿ ಅಂತೇಳಿ. ನಾವು ಒಳಗೊಂದು ಹೊರಗೊಂದು ಏನು ಹಾಕಿರಲ್ಲ ರೀ, ವಿಡಿಯೋದಾಗ ಇದ್ದಿದ್ದನ್ನ ಹಾಕಿರ್ತೀನಿ. ಆದರೆ ನೀವು ಅಬ್ಸರ್ವ್ ಮಾಡಿ ಲಕ್ಷ್ಯ ಕೊಟ್ಟು ನೋಡಿರಿ ಅದು ಅಷ್ಟೇ ವಿಡಿಯೋನ. ಅದಕ್ಕೆ ಸುಮ್ಮನೆ ಹಂಗೆ ಅರ್ಧ ಅರ್ಧ ನೋಡಿ ಬಂದು ಕಮೆಂಟ್ ಅದು ಹಾಕಿರ್ತೀರ ಅನ್ಕೋತೀನಿ. ಯಾಕಂದ್ರೆ ವಿಡಿಯೋ ಲಾಗ್ಸ್ ಮಾಡಿದವರು ಎಡಿಟ್ ಮಾಡೋದಕ್ಕೆ ನಾನು ಇರ್ತೀನಿ ಅಲ್ಲ, ನಂಗೆ ಗೊತ್ತಿರುತ್ತೆ ಏನು ಐತಿ ಒಳಗೆ, ಅದನ್ನ ಹಾಕಿರ್ತೀನಿ ನಾನು ಅದು.
ಹಾಗಾಗಿ ನೀವು ಏನು ಹೇಳಿದ್ರು ನನ್ಗೆ ಅದು ಗೊತ್ತಾಗ್ಬಿಡ್ತೈತಿ, ಇವ್ರನ್ನು ಪೂರ್ತಿ ನೋಡಿಲ್ಲ, ಅದಕ್ಕೆ ಅರ್ಥ ಆಗಿಲ್ಲ, ಅದಕ್ಕೆ ಆ ಥರ ಕಮೆಂಟ್ ಹಾಕ್ಯಾರ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ನಾವು ವಿಷಯ ಇರೋದನ್ನು ಮಾತ್ರ ಹಾಕ್ತೀನಿ, ಸುಮ್ಮ ಸುಮ್ಮನೆ ಏನೂ ಹಾಕಿರೋದಿಲ್ಲ. ಅದಕ್ಕೆ ನೀನು ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿ, ಇಲ್ಲರಿ ನನಗೆ ಅರ್ಥ ಆಯ್ತಾಳ್ರಿ, ನೀವು ಡೇ ಟೈಮ್ ಮಲ್ಕೊಂಡಿದ್ದ ಅದ್ಭುತ, ಅದಕ್ಕೆ ಅಂದ್ರೆ ಅಣ್ಣ ಅಂತ ಕಮೆಂಟ್ ಹಾಕಿದ್ರು. ಅವರು ನೀಟಾಗಿ ಇಲ್ಲ ಇಲ್ಲ ಅಕ್ಕ ನಾನು ಪೂರ್ತಿ ನೋಡಿದೆ, ಅದಕ್ಕೆ ಗೊತ್ತಾಯ್ತು ನನಗೆ ಅಂತ ಕಮೆಂಟ್ ಹಾಕಿದ್ರು. ಹೌದು ಅಂತಲೇ ಹೇಳಿದ್ರಿ ನಾನು. ಈ ಥರ ಸ್ವಲ್ಪ ಒಂದು ಏನೇ ಆದರೂ ಒಗಟು ಥರ ಮಾತಾಡಿರ್ತಾರೆ ಅಷ್ಟೇ, ಅದು ಅರ್ಥ ಮಾಡಿಕೊಂಡ್ರೆ ಏನು ಏನೂ ಇರೋದಿಲ್ಲ, ಅದ್ರೊಳಗೆ ತೊಂದರೆ ಏನೂ ಇರೋದಿಲ್ಲ. ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋ ಅವಶ್ಯಕತೆಯೇ ಇರೋದಿಲ್ಲ. ಏನೋ ಇಲ್ಲದೇ ಇರೋದು ಒಂದೊಂದು ಹಾಕ್ತಾರೆ ಟೈಟಲ್ಗೆ ಅಂತೇಳಿ ಎಲ್ಲ ಕಮೆಂಟ್ಸ್ ಇದ್ದವು. ಹಾಗಾಗಿ ಇದೊಂದು ವಿಷಯ ಕ್ಲಿಯರ್ ಮಾಡಾಕತ್ತೀನಿ. ಈಗ ನಮ್ಮದು ಏನದು ಅವಲಕ್ಕಿ ಹುಳಿ ಎಲ್ಲ ರೆಡಿ ಆಯ್ತು ರೀ. ಈಗ ಅವ್ರಿಗೆ ನಾಷ್ಟ ಎಲ್ಲ ಮಾಡಿಸಿ ಆಮೇಲೆ ಪೂಜೆ ಮಾಡಬೇಕು. ಪೂಜೆ ಇನ್ನೂ ಮಾಡಿಲ್ಲ, ಯಾಕಂದ್ರೆ ತನು ಬೆಳಿಗ್ಗೆ ಭಾಳ ಅಂದ್ರೆ ಭಾಳ ಕಿರಿಕಿರಿ ಕೊಡ್ತಾನೆ. ಒಂದು ಮನೆಯೊಳಗೆ ಸಣ್ಣ ಮಕ್ಳು ಇದ್ದವ್ರು ಅವ್ರ ಮೇಲೆ ಜಾಸ್ತಿ ಏನದು ಕನ್ಸರ್ನ್ ಭಾಳ ಇರ್ತೈತೆ ರೀ, ಯಾಕಂದ್ರೆ ಸಣ್ಣವ್ರು ಅಂತೇಳಿ. ಮನ್ವಿತ್ ಆ ಥರ ಏನೂ ಕಾಡೋದಿಲ್ಲ. ಹಾಗಾಗಿ ಅವ್ನಿಗೇನು ಮಾಡಿದೆ, ಇದಿಷ್ಟು ಕ್ಲೀನ್ ಮಾಡಿ ನಾನು ಸ್ನಾನಕ್ಕೆ ಹೋಗ್ಬೇಕಂತ ಎಲ್ಲ ರೆಡಿ ಇಟ್ಟೀನಿ ನೋಡ್ರಿ. ಅಲ್ಲಿ ಹೆಂಗೆ ಜಗಳ ಬಂದು ಎಲ್ಲ ಕಿತ್ತು ಹಾಕ್ಯಾನ, ಅಳಾಕತ್ಯಾನ. ಹೇಯ್ ಹಾಂ ಓಲ ಹಾಂ ಓಲ ಬ್ಯಾಡ್ ಬಾಯ್, ನೀನು ಬ್ಯಾಡ್ ಬಾಯ್. ಮತ್ತೆ ಯಾಕೆ ಚೆಲ್ಲಿ ಎಲ್ಲ ಅವನ ಗುಡ್ ಬಾಯ್ಸ್ ಹಂಗೆ ಮಾಡ್ತಾರನ? ಮೇಲೆ ಹಾಕಮ್ ಸೀದಾ ಹಾಕಂದ ಅವನು ಸೋಫಾ ಕವರ್ನ. ಮತಿ ಮಾಡಿದ್ರೆ ಇವ ಈಗಂತೂ ಒಯ್ದು ಹಾಕ್ಯಾ ಬಿಡ್ತೀನಿ ಕಟ್ರದಾಗ. ಹ್ಞೂ ಸ್ನೇಹಿತರೆ ನೋಡ್ರಿ, ಅವಲಕ್ಕಿ ಒಗ್ಗರಣೆ ಸಖತ್ತಾಗ್ಯಾವು. ಸೇವಿತ್ತು, ಸೇವ್ ಹಾಕೊಂಡು ಇವ್ರಿಗೆ ನಾಷ್ಟ ಮಾಡ್ಸಾಕತ್ತೀನಿ. ತನ್ನ ಇಬ್ರಿಗೂ ಇಬ್ಬರು ಇಷ್ಟೊತ್ತು ಸ್ವಲ್ಪ ಫೈಟ್ ಮಾಡ್ಯಾರಿ ನನ್ನ ಜೊತೆಗೆ, ಜಗಳ ಬಂದು. ಈ ಗಂಡಿಗೆ ಬಾಯಾಗ ಒಂದು ಗುಳ್ಳೆ ಬಿಟ್ಟೈತ್ರಿ, ಒಂದೇ ಸೈಡ ತಿಂತೈತಿ ಬಂಗಾರ. ಈ ಹುಡುಗನಿಗೂ ಶಡು ಐತ್ರಿ, ಶಡು ಬಂದೈತ್ರಿ.
ನಮ್ಮ ಮಮ್ಮಿ ಈಗ ಈ ಕೆಳಗೆ ರಂಗೋಲಿ ಹಾಕಾರ ಆತ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಕಕ್ಕುಂಟಲ್ಲ ರಂಗೋಲಿ. ನಾನು ಯುಗಾದಿ ಹಬ್ಬ ಅಲ್ಲ, ಅದಕ್ಕೆ ಈ ಥರ ರಂಗೋಲಿ ತೆಗೆದು ಕಲರ್ ಹಾಕ್ತಲ್ಲ ಅಂತೇನು ನೋಡಿ ಫ್ರೆಂಡ್ಸ್.
ಸ್ನೇಹಿತರೆ, ಈಗ ನೋಡ್ರಿ, ಜಳಕ ಎಲ್ಲ ಆಯ್ತು ರೀ, ರಂಗೋಲಿನ ಹಾಕಿ ಬಂದೆ.
ಮಮ್ಮಿ, ಮಮ್ಮಿ, ಬಾಯಿ ದುಡ್ಡು ಅಲ್ಲೇ ತಲೆ ಜಾತ.
ಈಗ ಪೂಜೆ ಮಾಡ್ತೀನಿ. ಓಪ. ಹಾಂ, ಈಗ ಹಾಕ್ತೀನಿ. ಅವ್ನಿಗೆ ಬಾಯಾಗ ಒಂದು ಗುಳಿ ಆಗೈತೆ, ಅದಕ್ಕೆ ನಿನ್ನೆ ಅದು ಹಚ್ಚೋದು ಜೆಲ್ ತೊಗೊಂಬಂದಾರ. ರಾತ್ರಿ ಅವ ಮಕ್ಕಳಿಗೆ ಒಮ್ಮೆ ಹಚ್ಚಿ ಹೋಗ್ಯಾರ, ಈಗ ಒಮ್ಮೆ ಹಚ್ಚಬೇಕು. ದೊಡ್ಡದಾಗ್ಬಿಟ್ಟೈತೆ ತುದಿಗೆ ಇಂತಲ್ಲಿ.
ಐತಿ ಇಲ್ಲಿ.
ನೋಡಿ ಫ್ರೆಂಡ್ಸ್, ಐತಿ ಇಲ್ಲಿ ಕ್ಯಾಪ್ ಹಾಕೊಂಡು ಹುಡುಗಿ ಆಗೈತೆ ನೋಡ್ರಿ ಅದು ಹುಡುಗಿ. ಖುಷಿ ಮಾಡ್ತೀರಿ ನೀವು
ಮಟನ್ ಸೇವನೆ.
ಶವರ್ನ್ಯಾಗ?
ಮಮ್ಮಿ, ಒಂದು ಅನೆತ್ತ.
ಓಪ.
ಇಲ್ಲಿ ಮೇಲೆ.
ಅವನ ತನೂ ಜಗಳ ಬಂದ್ಬಿಡುತ್ತೆ, ಯಾಕಂದ್ರೆ ರಾತ್ರಿ ಊಟ ಮಾಡಿದ್ದಿಲ್ಲ ಹುಡುಗ, ಬೇಗ ಮಕ್ಕೊಂಡಿದ್ದ. ಹಂಗಾಗಿ ಹಸಿವು ಅಂತೇಳಿ ಅಳಾಕತ್ತಿದ್ದ. ಎಲ್ಲದು ಚೆಲ್ಲದು ಏನು ಉಡಾಕತ್ತಿದ್ದಲ್ಲ ಮನೆ ಸಾಮಾನು. ಹಂಗಾಗಿ ನೋಡಿದ್ರಲ್ಲಿ ಇವಾಗ ಮಾಡಾಕತ್ತಿದ್ದ. ಅದಕ್ಕೆ ಅವ್ನ್ಗೆ ನಾಷ್ಟ ಮಾಡಿಸಿ ನಾನು ಈಗ ನೆಕ್ಸ್ಟ್ ಮುಂದಿನ ಕೆಲಸ ಎಲ್ಲ ಮಾಡ್ಬೇಕ್ರಿ ಈಗ.
ನೋಡಿ ಫ್ರೆಂಡ್ಸ್, ನಮ್ಮ ಮಮ್ಮಿ ಪೂಜೆ ಮಾಡಕ್ಕುಂತಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ನೋಡಿ ಮಮ್ಮಿ ಪೂಜೆ ಮಾಡೋದು ಮುಗ್ಯಾಕ ಬಂತು. ಮಸ್ತ್ ಚೆಲ್ಲಿಲ್ಲ ಐತಿ ನೋಡಕ್ಕುಂತಲ್ಲ. ಮಮ್ಮಿ, ನಮ್ಮ ಮಮ್ಮಿ ಇವತ್ತು ಜಾಮೂನ್ ಮಾಡ್ತಾರೆ.
ಸ್ನೇಹಿತರೆ, ಈಗ ಪೂಜೆ ಎಲ್ಲ ಆಯ್ತು ರೀ. ಇಲ್ಲಿ ಕರೆಕ್ಟು 9, 9:10 ಆಗೈತೆ ರೀ. 9 ಗಂಟೆ ಅನ್ನತ್ಲೆ ಇದು ವ್ಯಾನ್ ಬರ್ತೈತಿ. ನಮ್ಮ ಮನೆ ಮುಂದೆ ಈ ಕಡೆ ಬಾಜು ನಿಲ್ತೈತೆ ರೀ. ಪೊಲೀಸ್ ಗಿಡದ ನೆರಳಿಗೆ ಅಲ್ಲಿ ಬಾಜು ದೊಡ್ಡ ದೊಡ್ಡ ಮರ ಅದಾವಲ್ಲ ರೀ, ಅಲ್ಲಿ ಆ ನೆರಳಿಗೆ ನಿಲ್ಸಿರ್ತಾರೆ.
ಗಿಡಕ್ಕೆ ನೆರಳು ಐತಂತ. ಡ್ಯೂಟಿ ಅವ್ರ ಸರ್ಕಲ್ ಮುಂದೆ ಐತಲ್ಲ, ಇಲ್ಲಿ ನೆರಳು ಐತಂತ ಬಂದಾರ, ಅಲ್ಲಿ ನೆರಳು ಇರಂಗಿಲ್ಲ.
ಹಾಂ, ಅಲ್ಲಿ ಸರ್ಕಲ್ಗೆ ಇರುತ್ತಿಲ್ಲ ಅವ್ರದ್ದು. ಹಾಂ, ಆ ಸರ್ಕಲ್, ಓಕೆ ಓಕೆ.
ಹಾಂ, ಶರಣಪ್ಪ ಕಡೆ ಅಲ್ಲಿ ಐತಲ್ಲ ಡ್ಯೂಟಿ.
ಇಲ್ಲಿ ನೆರಳು ಇರುತ್ತಂತ ಇಲ್ಲಿ ನಿಲ್ಸಿರ್ತಾರೆ ಗಾಡಿನ.
ಹ್ಞೂ, ಗಾಡಿ ಹಚ್ಚಿರ್ತಾರೆ.
ಹಾಂ, ಇವ್ರಿಗೆ ಇದು ನಮ್ಗೆ ಇದೊಂದು ಭಾಳ ಚಲೋ ಆಗ್ಬಿಟ್ಟೈತೆ ರೀ. ಇವ್ರಿಬ್ರು ಏನು ಜಗಳ ಮಾಡಿದ್ರು ಮುಂದೆ ಅಲ್ಲೇ ಕುತ್ಕೊಂಡಿರ್ತಾರೆ ಅವರು. ವ್ಯಾನ ಮನೆ ಹಾಕೊಂಡು ಹೋಗ್ಬಿಡ್ತಾರೆ ನಿಮ್ದು ಅಂತಂದ್ರೆ ಸಾಕು ತನು. ಅದು ಒಂದು ಕಂಚು ಸಣ್ಣ ಅದಂತೂ ಭಾಳ ಚಲೋ ಆಗ್ಬಿಟ್ಟೈತೆ ನಮಗೆ. ಆಮೇಲೆ ಏನು ಸೇಫ್ಟಿ ಭಾಳ ಅಲ್ರಿ ಅವ್ರು ಇರೋದ್ರಿಂದ.
ಹ್ಞೂ.
ಏನು ಅಂದ್ರೆ ಏನು ಗದ್ದಲ ಗಲಾಟೆ ಏನು ಇರೋದಿಲ್ಲ. ಇದೊಂದು ದಿನ ಅವ್ರಿಗೆ ನೋಡೋದಕ್ಕೆ ನಂಗೆ ಖುಷಿ. ಅವ್ರು ಇಷ್ಟೊತ್ತಿಗೆ 9 ಗಂಟೆಗೆ ಬಂದ್ಬಿಡ್ತಿದ್ರು ವ್ಯಾನ್, ಹೋಗಿ ದಿನ ನಿಂತು ನೋಡ್ತಾರೆ. ಸ್ನೇಹಿತರೆ, ಈಗ ನೋಡ್ರಿ ಎಲ್ರದ್ದು ಜಳಕ ಆಯಿತು. ಇವ್ರಿಗೆ ತನಗೆ ಈಗ ಮಾಡಿಸ್ದೆ, ಇವನು ಆಗಲೇ ಮಾಡಿದ್ದೆ ಮನ್ವಿತ. ಜಾಮೂನ್ ಅಂತ್ರಿ, ಜಾಮೂನ್ ಮಾಡಾಕತ್ತೀನಿ. ಹಿಟ್ಟು ಕಲಸಿಟ್ಟೀನಿ. ಈಗ ಈಗ ಜಾಮೂನ್ ಮಾಡ್ತೀನಿ ರೀ. ಫಟ ಫಟ ಮಾಡಿ ಮಧ್ಯಾಹ್ನಕ್ಕೆ ಮತ್ತೆ ಅಡುಗೆ ಚಾಲೂ ಮಾಡಬೇಕು. ಇದ್ರಾಗ ಉಂಡೆ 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 ಮಾಡಿ ಇವಾಗ ಇಡ್ತೀನಿ ರೀ. ಹಿಟ್ಟು ಎಣ್ಣೆ ಖಾಲಿ ಐತಿ, ಎಣ್ಣೆ ಹುರ್ದಾಕೋಬೇಕು ಇದಕ್ಕೆ. ಅದಕ್ಕೆ ಎಣ್ಣೆ ಖಾಲಿ ಆಯ್ತು ಸ್ನೇಹಿತರೆ, ಎಣ್ಣೆ ಹಾಕೊಳಕತ್ತೀನಿ. ನೀವು ಹೇಳ್ದಂಗೆ ಇದು ಅರ್ಧ ಲೀಟ್ರ್ ಅಲ್ರಿ, ಅರ್ಧ ಲೀಟ್ರ್ ತೊಗೊಂಡಿರ್ತೈತಿ, ತುಂಬಿರ್ತೈತಿ. ಇನ್ನೂ ಅರ್ಧ ಲೀಟ್ರ್ ಅಷ್ಟು ಪ್ಯಾಕೆಟ್ನಾಗ ಇರುತ್ತೆ. ಅದನ್ನು ವಾಟರ್ ಬಾಟ್ಲಿಗೆ ತುಂಬಿಟ್ಟಿರ್ತೀನಿ ರೀ. ಈಗ ನೀವು ಅವತ್ತು ಹೇಳ್ದಾಗಿಂದ ಕೆಲವೊಂದು ಟೈಮು ಯಜಮಾನ್ರು ಏನಾರು ಹಾಕಿದ್ದಾಗ ಅವ್ರು ಹಂಗೆ ಎತ್ತಿಟ್ಟಿರ್ತಾರೆ ಪ್ಯಾಕೆಟ್ನಾಗ. ಆ ಪ್ಯಾಕೆಟ್ ಇಟ್ಟಿರ್ತೀವಿ ಅಂದರೂ ಕೂಡ ಒಂದು ಸರಿ ಏನು ಚಲೋ ಅಲ್ರಿ, ಹಂಗೆ ಇಟ್ಟಿರ್ತೀನಿ. ಇದು ಬಾಯಿಗೆ ಕಟ್ ಮಾಡಿರ್ತಲ್ಲ ರೀ, ಆ ಬಾಯಿಗೆ ಒಂದು ಡಿಸ್ಕೋ ರಬ್ಬರ್ ಹಾಕಿ ಇಟ್ಟಿರ್ತೀನಿ, ಚೆಲ್ಲಲ್ಲ ಅಂತೇಳಿ. ನೋಡಿರಿ, ಇಷ್ಟು ಇನ್ನು ಅರ್ಧ ಲೀಟ್ರ್ ಇಷ್ಟು ಉಳಿತೈತಿ.
ಅಲ್ಲಿ ನಾಳೆ ಆತದನ್ನ.
ಹ್ಞೂ, ನಾಳೆ ಅದನ್ನು ಹಾಕಿ, ನಾಳೆ ನಂಗೆ ಗೊತ್ತೈತೆ ಆಳ. ಹಾಂ ಸುಂದ್ರ, ಒಳ್ಳೆ ಹಾಕು ಅದನ್ನು ನಾಳೆ.
ತುಂಬ ತುಂಬ
ತುಂಬ ತುಂಬ ಐತೆ ನೋಡಿ. ಇದನ್ನ ಇಟ್ಟಿದ್ದು ಇದ್ರಾಗ ಕರಿತೀನಿ ರೀ. ಅದೇನು ಜಾಸ್ತಿ ಆಗಲ್ಲ ಅನ್ಕೋತೀನಿ. 1 ಕೆಜಿ, ಒಂದು ಅರ್ಧ ಕೆಜಿ ಪ್ಯಾಕೆಟ್ ಅಲ್ರಿ ಅದು, ಫುಲ್ ತೊಗೊಂಡೀನಿ, ಒಂದು ಜಾಮೂನ್ ಪ್ಯಾಕೆಟ್ ಫುಲ್ಲು. ಅಕ್ಕ ಜಾಸ್ತಿ ಎಣ್ಣೆ ಹಾಕಿ ಕರ್ದು ಬಿಡೋಣ, ಉಳಿದಿದ್ದು ಸೀಡಾಗಿ ಕೊಡ್ತಾ ಮತ್ತು ಬೇರೆ ಏನಕ್ಕೆ ಹಾಕೊಳಕ್ಕೆ ಯೂಸ್ ಮಾಡ್ಕೊಳಕ್ಕೆ ಬರ್ತೈತಿ. ಸರಿ ಕಂದ, ಇದು ಚಾನ್ಸಸ್ ಔಟು. ಎಣ್ಣೆ ಈಗ ಕಾಸೋದು ಬೇಡ್ರಿ, ಫಸ್ಟ್ ಒಂದು ಮಾಡ್ಕೋತೀನಿ, ಮಾಡ್ಕೊಂಡು ಕಾಸು.
ಇಲ್ಲ, ಇಲ್ಲಿ ತೆಗೆಯಬಾರದು ಅಂತ. ನಮ್ಮ ಮನೆ ಮಾತು ಬಂತು.
ಸಕ್ಕರೆ ಪಾಕಕ್ಕೆ ಒಂದು ಇಟ್ಕೋಬೇಕ್ರಿ. ಸಕ್ಕರೆ ಪಾಕ ಒಂದು
ಎಲ್ಲಿ ಬಂದೈತಿ? ಎಲ್ಲಿಂದ ಬಂದೈತಿ?
ಇದನ್ನು ಚೇಂಜ್ ಮಾಡ್ಕೊಂಡೆ ಸ್ನೇಹಿತರೆ. ಇದು ಸ್ಟ್ಯಾಂಡ್ ಹಿಂಗೆ ಹಿಂಗೆ ಇಟ್ಟಿದ್ನಲ್ಲ, ನಿನ್ನೆ ಯಜಮಾನ್ರು ಈ ಕಡೆ ಇಡು, ಜಾಗ ಸ್ವಲ್ಪ ಜಾಸ್ತಿ ಆಗುತ್ತೆ, ಯೂಸ್ ಮಾಡ್ಕೋಬೋದು ಅಂತೇಳಿ ಅಂದರು. ಹಾಗಾಗಿ ಅದನ್ನು ಈ ಥರ ಕರೆಕ್ಟ್ ಈ ಸೈಜಿಗೆ ಅಂತ ಈ ಥರ ಈ ಸೈಡ್ ಇಡ್ಬೇಕಂತ ತರ್ಸಿದ್ದು ನಾನು. ಉದ್ದುದಕ್ಕೆ ಇಡ್ಬೇಕಂತ ಈ ಸೈಜ್ ನೋಡಿ ಇಲ್ಲೊಂದು ದೊಡ್ಡ ತರಿಸ್ತಿದ್ದೆ ನಾನು ಹಿಂಗೆ ಇಡೋಕೆ ಅದಕ್ಕೆ ಹಿಂಗೆ ಇಟ್ರೆ ಸರಿ ಆಗುತ್ತೆ, ಇಷ್ಟು ಜಾಗ ಉಳಿತೈತಿ, ಮಿಕ್ಸಿ ಇಲ್ಲಿ ರೊಟ್ಟಿ ಮಾಡೋಕೆ ಅದಕ್ಕೆಲ್ಲ ಅನುಕೂಲ ಆಗುತ್ತೆ ಅಂತ ಈ ಥರ ಇಟ್ಕೊಂಡು ಇದೊಂದು ಮ್ಯಾಟ್ ಇಲ್ಲೇ ಇಟ್ಕೊಂಡೀನಿ. ಆ್ಯಕ್ಚುಲಿ ಅದನ್ನ ಬುಡಕ್ಕೆ ಸೇರಿಸ್ಬೇಕು ರೀ, ಸೇರಿಸಿಲ್ಲ, ನಾನು ಸೇರಿಸ್ತೀನಿ ಆಮೇಲೆ. ಈ ಕಡೆ ಒಂದು ಕಡೆ ಸಕ್ಕರೆ ಪಾಕ ಮಾಡಾಕಿಟ್ಟೇನಿ ರೀ, ಈ ಕಡೆ ಎಣ್ಣೆ ಈಗ ಕಾಯಕಟ್ಟಿಲ್ಲ, ಎಣ್ಣೆ ಇಷ್ಟು ಮಾಡ್ಕೋಬೇಕಲ್ಲ ಅಂತೇಳಿ ಸ್ವಲ್ಪ ಕೈಗೆ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು
ಆಟ ಮನೆಯ ಎಲ್ಲ ಆಟ ಮನೆಯ
ಸಣ್ಣ ಸಣ್ಣ ಮಾಡ್ತೀನಿ.
ಇಲ್ಲುತ್ತೆ.
ಈಗ ಅವ್ರು ವೇಟಿಂಗ್ ಎದಕ್ಕೆ ಗೊತ್ತು ರೀ, ಕಾಯೋದಿಲ್ಲ ಅವ್ರು ಇದನ್ನ ಮಾಡಿದ ದಿವಸ. ಅದು ಏನದು ಸಕ್ಕರೆ ಪಾಕ ಹೀರಕ್ಕೂ ಬಿಡಲ್ಲ, ಮಮ್ಮಿ ಕೊಡು ಮಮ್ಮಿ ಕೊಡು ಮಮ್ಮಿ ಕೊಡು ಅಂತಂದು ಹೇಳ್ತಾರೆ.
ಎಲ್ಲ
ಭಾಳ ಇಷ್ಟಪಟ್ಟು ಇಷ್ಟಪಟ್ಟು ತಿನ್ನೋ ಒಂದು ಸ್ವೀಟ್ ಅಂದ್ರೆ ಇದ ಇವರು. ತನು ಮನೋ ತನೋ ನಿನ್ನ ಬಾಯಿ ಯಾವಾಗ ಸುಮ್ಮನೆ ಇರ್ತೈತಿ ಹೇಳ್ಕಂದ, ಏನಾದರೂ ನನ್ನ ತನ ಕೂತಿರ್ತಾನೆ ರೀ ಅವ್ರು, ಬಾಯಿನ ಸುಮ್ಮನೆ ಇರಲ್ಲ ಹುಡ್ಗಂದು.
ಸಾಕ್ರಿ, ಸೈಜ್ ಮಾಡ್ತೀನಿ. ಎಲ್ಲ ಮಾಡಿಂದ ತೋರಿಸ್ತೀನಿ ಸ್ನೇಹಿತರೆ. ಎಲ್ಲನೂ ಮಾಡ್ಕೊಂಡ್ರಿ ಜಾಮೂನ ಆ ಕಡೆ ಫ್ರೈ ಮಾಡಾಕತ್ತೀನಿ. ಏನಾಯ್ತಂದ್ರೆ ಮಿಸ್ಟೇಕ್ ಅಲ್ಲ, ಸ್ವಲ್ಪ ಗೊಂದಲ ಆಯ್ತು. ಯಾಕಂದ್ರೆ ಸಕ್ಕರೆ ಕಡಿಮೆ ಇತ್ತು ರೀ. ಯಜಮಾನ್ರಿಗೆ ತೊಗೊಂಬ ಅಂತ ಹೇಳಿದ್ದೆ, ತೊಗೊಂಬಂದು ಕೊಟ್ಟಿಂದ ನಾನು ಪಾಕಕ್ಕಿಟ್ಟೀನಿ. ಈ ಕಡೆ ಅಲ್ಲೇ ಕರಿಯಾಕತ್ತೀನಿ. ಆ್ಯಕ್ಚುಲಿ ಇಷ್ಟೊತ್ತಿಗೆ ಪಾಕ ಅಲ್ಲೇ ಆಗಿ ಆರ್ಸಿರ್ಬೇಕಿತ್ತು ನಾನು. ಉಗುರು ಬೆಚ್ಚಗೆ ಅಂತಾರಲ್ರಿ, ಆ ಥರ ಇದ್ದಾಗ ಹಾಕಬೇಕು ಜಾಮೂನು ಉಂಡಿನ ಅದಕ್ಕೆ ಪಾಕದೊಳಗೆ. ಅಂದಾಗ ಕರೆಕ್ಟಾಗಿ ಇದು ಸಕ್ಕರೆ ಪಾಕ ಎಲ್ಲ ನೀಟಾಗಿ ಹೀರ್ಕೋತಾವೆ ಜಾಮೂನು. ಆದರೆ ಈಗ ನಾನು ಈಗ ಜಸ್ಟ್ ಆರ್ಸೀನಿ ರೀ. ಆ ಪರಿ ಅದ್ರಾಗ ಈ ಬ್ಯಾಸ್ಗೆ ಅಲ್ರಿ, ಬೇಗ ಆರೋದಿಲ್ಲ ಅಡುಗೆ ಯಾವುದಾಯ್ತು. ಹಾಗಾಗಿ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಹಾಕ್ಬೇಕಂತ ಅಂದ್ಕೊಂಡೆ. ಈಗ ಈ ಥರ ನೋಡ್ರಿ ಅಲ್ಲಿ ಯಾವ ಪರಿ ಬಿಸಿ ಐತಿ, ಇನ್ನೂ ಸ್ವಲ್ಪ ಪಾಕ ಈಗ ಆರ್ಸಿನಲ್ಲ, ಈಗ ಹಾಕಿಬಿಟ್ರೆ ಅವು ಜಾಮೂನು ಪೂರ್ತಿ ಒಡೆದು ಬಿಡ್ತಾವೆ ರೀ. ಹಿಂಗೆ ಏ ಇಲ್ಲಿ ಇಲ್ಲಿ ದೇವ್ರೇ, ನಮ್ಮ ಮನ್ಯಾಗ ಒಂದು 15 ದಿನ ಆತನ್ರಿ ಅದು ಸೇರಿ. ಒಂದು ಇಲಿ ಮರಿ ರೀ, ಸಣ್ಣ ಮರಿ ಐತದು, ಮನೆಗೆ ಬಂದ್ಬಿಟ್ಟೈತಿ. ಮನೆ ತುಂಬ ರಾಜಾರೋಷವಾಗಿ ಹಿಂಗೆ ಓಡಾಡ್ತೈತಿ. ಯಜಮಾನ್ರು ಅದನ್ನ ಹೊರಗೆ ಹಾಕಕ್ಕೆ ಯೋಚನೆ ಮಾಡೋಲ್ರಿ. ಅದು ಸಿಗೋದಿಲ್ಲ ರೀ ಎಲ್ಲೇ. ಒಮ್ಮೆ ನೋಡಿದ್ರೆ ಒಂದು ಕಡೆ ಇರ್ತದೆ, ಒಂದು ಕಡೆ ಇರೋದೇ ಇಲ್ಲ ವಾಪಸ್ ಅದು. ಎಷ್ಟು ಹಾಲ್ನಿಂದ ಸೋಫಾ ಕೆಳಗೆ ಮತ್ತು ಈ ಕಡೆ ಬಾತ್ರೂಮ್ಗೂ ಹೋಗುತ್ತಾ. ನಾವೇನೆಲ್ಲ ಯೂಸ್ ಮಾಡ್ತೀವಿ ಎಲ್ಲದಕ್ಕೂ ಆಟಾಡ್ತೈತೆ ಅದು. ಅಡುಗೆ ಮನೆಗೆ ಒಂದು ಸಲ ಒಟ್ಟು ಕಂಡಿಲ್ಲ ಅದು. ಅಡುಗೆ ಮನ್ಯಾಗ, ಆ ಹಾಲ್ನ್ಯಾಗ, ಬೆಡ್ರೂಮ್ನಾಗ, ಈ ಕಡೆ ಬಾತ್ರೂಮ್ನಾಗ ಪೂರ್ತಿ ಓಡಾಡ್ತೈತೆ ರೀ ಅದು. ಕಾಲು ಕಾಲಾಗ ಓಡಾಡ್ತೈತಿ. ಒಂದು ದಿವ್ಸ ನಾನು ಹಿಡಿದು ಹೊರಗೆ ಹಾಕೋಕ್ಕಾಗಲ್ದವ್ರಿಗೆ ಈಗ. ಸ್ನೇಹಿತರೆ, ಇದು ನೋಡ್ರಿ ಜಾಮೂನು ರೆಡಿ ಇದು. ಅಲ್ಲೇ ತಿಂದು ಇಷ್ಟ ಉಳ್ಸ್ಯಾರ, ಅಷ್ಟಿಷ್ಟ ಜಾಮೂನು 3 ಜನ ತಿಂದೀವಿ ಯಜಮಾನ್ರಿಗೆ. ಮತ್ತು ಸಂಜೆ ಎರಡೆರಡು ಬರ್ತಾವೆ ರೀ ಅವ್ರಿಗೆ ಅಷ್ಟೇ. ಬ್ಯಾಳಿ ಕುದಿಸಿಟ್ಟೀನಿ ಸಾರಿಗೆ. ಟೊಮೆಟೊ ಹಣ್ಣು ಎಲ್ಲ ತೊಗೊಂಬರೀನಿ, ತೊಗೊಂಬಂದ್ಮೇಲೆ ಸಾರಿಗೆ ಒಗ್ಗರಣೆ ಕೊಡ್ತೀನಿ ಸ್ನೇಹಿತರೆ. ಈ ಕಡೆ ಅನ್ನ ಇಟ್ಟೀನಿ. ಈ ಕಡೆಗೆ ಸ್ವಲ್ಪ ಪಾಪಡ ಕರಿಯೋಣ ಅಂತೇಳಿ. ಪಾಪಡ ಅಲ್ರಿ ಇವು, ಪಾಪಡೆ. ಇವನ್ನ ಕರಿಯೋಣ ಅನ್ನದ ಜೊತೆ ಅಂತೇಳಿ ತೆಗೆದಿಟ್ಟೀನಿ. ಎಣ್ಣೆ ಜಾಮೂನ್ ಫ್ರೈ ಮಾಡಿದ್ರೆ ಅದು ಎಣ್ಣೆ, ಅದನ್ನ ಈಗ ಹಚ್ಚಿ ಕರಿತೀನಿ. ಅನ್ನ, ಬೇಳೆ ಸಾರು, ಜಾಮೂನು, ಸ್ವೀಟ್ ಜಾಮೂನು, ಅನ್ನ ಸಾರು.
ನೋಡಿ ಪಾಪನೇ.
ಪಾಪಲ್ಲೇ ನಂಗೆ ತಿನ್ನಾಕತ್ಬಿಟ್ಟಿನಿ ನೋಡ್ರಿ ಶಿವನ.
ಮಮ್ಮಿ, ಮುಂದೊಂದು ನಾನು.
ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಸ್ವೀಟ್ ಮಾಡ್ಬೇಕಂತೇಳಿ ನಂದು ಯೋಚನೆ ಇತ್ತು ಸ್ನೇಹಿತರೆ. ಆದ್ರೆ ನಾನು ಏನಾದರೂ ಶಿರಾ ಅಂಥದ್ದು ಏನಾದ್ರು ಮಾಡ್ಬೇಕು ಅಂದ್ಕೊಂಡೆ. ಇವರು ಜಾಮೂನ್ ಅಂತ ಕೇಳಿದಕ್ಕೆ ಜಾಮೂನು ಮಾಡಿದ್ನಲ್ಲ ಆಯ್ತು ಬಿಡು, ಸ್ವೀಟ್ ಮಾಡ್ದಂಗೆ ಆಯ್ತಲ್ಲ ಅಂತೇಳಿ ಜಾಮೂನು ಮತ್ತು ಬೇಳೆ ಸಾರು, ಅನ್ನ ಮತ್ತು ಪಾಪಡೆ ಕರಿಬೇಕಂತೇಳಿ ಅಂದ್ಕೊಂಡು ಅದನ್ನೆಲ್ಲ ಮಾಡಿದೆ. ಆದರೆ ಬೇಳೆ ಕುದಿಸಿದ್ದೀನಿ ರೀ, ಅದ್ರದ್ದು ಅದಕ್ಕೆ ಸಾರು ಮಾಡೋಕೆ ಆಗಲಿಲ್ಲ. ಯಾಕಂದ್ರೆ ಟೊಮೆಟೊ ಖಾಲಿ ಐತೆ. ಯಜಮಾನ್ರಿಗೆ ಹೇಳಿದೆ ತೊಗೊಂಬರ್ರಿ ಅಂತೇಳಿ ಅಂತ ಹೇಳೀನಿ ರೀ. ನೋಡೋಣ ತರ್ತಾರೇನೋ, ತಂದಮೇಲೆ ಅವರಿಗೆ ಮಾಡಿಸಿದ್ರೆ ಅವ್ರಿಗೆ ಹೇಳಿದ್ರೆ ಆಯ್ತು ಮಾಡ್ತಾರಂತೇಳಿ ನಾನು ಮಿಕ್ಕಿದ್ನ ಎಲ್ಲನೂ ಅಡುಗೆ ಮಾಡಿಕೊಂಡೆ. ಇವತ್ತು ಅಮಾವಾಸ್ಯೆ ಸ್ಪೆಷಲ್ ಅಡುಗೆ ನೋಡಿರಿ ಇವತ್ತು ನಮ್ಮ ಮನ್ಯಾಗ ಜಾಮೂನು, ಅನ್ನ, ಸಾಂಬಾರು, ಸಂಡಿಗೆ ಪಾಪಡೆ, ಸಂಡಿಗೆ ಅಲ್ಲ ಸಂಡಿಗೆ ಅದು ಮನೆಗೆಲ್ಲ ಮಾಡ್ತೀವಲ್ಲ ಅದು ಸಂಡಿಗೆ, ಇದಕ್ಕೆ ಪಾಪಡೆ ಅಂತಲೇ ಕರಿತೀವಿ ನಾವು.
ಒಬ್ಬೊಬ್ಬರು ಒಂದೊಂದು ಥರ ಕರೀತಾರೆ ಇದನ್ನು. ಹಾಗೆ ಸ್ನೇಹಿತರೆ, ಮತ್ತು ಅಮಾವಾಸ್ಯೆ ಅಲ್ರಿ, ಅಂಗಡಿನೂ ಕ್ಲೀನ್ ಮಾಡ್ತೀವಿ. ಪ್ರತಿ ಅಮಾವಾಸ್ಯೆನೂ ಮಾಡಿರ್ತೀವಿ. ಈ ಸರಿನೂ ನೈಟ್ ಮತ್ತು ಪೂಜೆ ಮಾಡಬೇಕಲ್ಲ, ಅಮಾವಾಸ್ಯೆ ದೊಡ್ಡ ಪೂಜೆ ಮಾಡ್ತಾರೆ ಅಂಗಡಿಯಾಗ. ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಯಾರ ಅಂಗಡಿನೂ. ಜೊತೆಗೆ ಆ ಗಾಡಿಗೆ ಎಲ್ಲ ಸ್ನಾನ ಗೀನ ಎಲ್ಲ ಮಾಡ್ಸ್ಯಾರ. ಬಂದು ಪೂಜೆ ಮಾಡ್ತಾರೋ ಇಲ್ಲ ಅಲ್ಲೇ ಪೂಜೆ ಮಾಡ್ಕೊಂಬರ್ತಾರೆ ಬರ್ತಾರೆ. ಇದು ಮಧ್ಯಾಹ್ನ ಟೈಮು ಅಂಗಡಿ ಬಂದ್ ಮಾಡ್ಕೊಂಡು ಮಧ್ಯಾಹ್ನ ಮನೆಗೆ ಊಟಕ್ಕೆ ಬರೋ ಟೈಮ್ನಾಗ ರೀ ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಾರ. ಒಂದೊಂದು ಸರಿ ಮುಂಜಾನೆ ಮಾಡೋಕೆ ಆಗಿರಲ್ಲ ರೀ, ಯಾಕಂದ್ರೆ ಬೆಳಗ್ಗೆ ಗಿರಾಕಿ ಅದು ಇರ್ತೈತೆ ಅಂತೇಳಿ. ಆಲ್ಮೋಸ್ಟ್ ಹಿಂಗತೆ ಮಧ್ಯಾಹ್ನ ಬಂದ್ ಮಾಡ್ಕೊಂಬರೋ ಟೈಮ್ನಾಗ ಅವ್ರು ಇಂಥದ್ದು ಏನಿದ್ರು ಕ್ಲೀನಿಂಗ್ ಏನಿದ್ರು ಹೆಚ್ಚಿಗೆ ಕೆಲಸ ಇದ್ರೆ ಇಷ್ಟೊತ್ನಾಗ ಮಾಡ್ತಾರೆ. ಯಾಕಂದ್ರೆ ಗಿರಾಕಿ ಇರೋದಿಲ್ಲ. ಬಿಸಿಲು ನೋಡ್ರಿ, ಏರಿಯಾ ಸರ್ಕಲ್ ಎಲ್ಲ ರಣ ರಣ ಹೊಡಿತೈತಿ. ಈಗ ಇಂಥ ಬಿಸ್ಲಿಗೆ ಚಹಾ ಕುಡಿಯೋದು ಅಷ್ಟು ಕಷ್ಟ ರೀ. ಜನ ಭಾಳ ಅಂದ್ರೆ ಭಾಳ, ಒಂದು 50% ಅಲ್ಲ, ಒಂದು 40% ಅಂತಲೇ ಹೇಳ್ತೀನಿ ರೀ, ಅಷ್ಟು ಕಡಿಮೆ ಆಗ್ಬಿಟ್ಟೈತಿ ವ್ಯಾಪಾರ ಈ ಬೇಸಿಗೆ ಕಾಲಕ್ಕೆ. ಸಹಜ ಇದು, ವರ್ಷ ಹಿಂಗೆ ಇರುತ್ತೆ, ಬೇಸಿಗೆಗಳು ಕಡಿಮೆನೇ ಆಗತ್ತೆ ನಮ್ದು ವ್ಯಾಪಾರ. ಚಳಿಗಾಲ ಮಳೆಗಾಲದಾಗ ಆದ್ರೆ ಓಕೆ, ಒಂದು ಲೆಕ್ಕಕ್ಕೆ ಇರ್ತೈತೆ ರೀ.
ನೋಡ್ರಿ, ಇವತ್ತು 1:30 ಏನ ಬರ್ತಿದ್ನಿ, ಕರೆಕ್ಟ್ 2 ಗಂಟೆ ಆಗೈತೆ ನಮ್ಮ ಮನ್ಯಾಗ.
ಸರಿ.
ಮಮ್ಮಿ, what is
ಯಪ್ಪ, ಇಟ್ಟು ಅಡುಗೆ ಹೇಳಿದ್ ನಾನು.
ಯಾರಿಗೆ ಅರ್ಥ ಅಂತ ಕಾಮೆಂಟ್ ಮಾಡ್ರಿ, ನನಗಂತೂ ಅರ್ಥ ಆಗೈತಿ. ಅವ್ರ ಮಮ್ಮಿ ಸ್ಪೆಷಲ್ ಅಡಿಗೆ ಮಾಡ್ಯಾಳ ಅಂತ ಅಡಿಗೆ ಏನು ಅರ್ಥ ಆಗ್ತಾವ ಮನ್ವಿ, ನಮ್ಮ ಮನ್ವಿತಿ ಭಾರಿ ಅರ್ಥ ಆಗಿರ್ತಾವ ಅವ್ನ ಮಾತು ಹೇಳ.
ನಮ್ಮ ಮಮ್ಮಿ ಇವತ್ತು ಗುಲಾಬ್ ಜಾಮೂನು ಮತ್ತೆ ಪಾಪೆ ಕಚ್ಚಾಲ ಮತ್ತೆ ಬೇಳೆ ಅನ್ನ ಸಾರು ಮಾಡಲ್ಲ.
ಓ, ಬೇಳೆ ಅನ್ನ ಸಾರು ಮಾಡಿದೆ ವಿಶೇಷ.
ಅವನ ಅದ ಅಂತಿದ್ರು, ಅವ್ನ್ ಕೇಳಿ ಹೇಳ್ತಾನೆ.
ನೀ ಹೇಳಪ್ಪ.
ಮತ್ತೆ ಜಾಮೂನು ಮಾಡ.
ಜಾಮೂನ್ ಮಾಡ್ಯಾಳ, ಬೇಳೆ ಸಾರು ಮಾಡ್ಯಾಳ, ಅನ್ನ ಸಾರು ಮಾಡ್ಯಾಳ, ಏನಾದ್ರು ಮತ್ತೆ ಪಾಪಡಿ ಮಾಡ್ಯಾಳ ಅಂತಾರೆ ನಮ್ಮ ತನು. ಇಲ್ಲಿ ನೋಡ್ರಿ ಮೇಡಮ್ ಏನ್ ಮಾಡಾಕತ್ತಾರ. ಸಾರ್ ನೋಡ್ರಿ, ಸಣ್ಣ ಹುಡುಗಿ ಬರ್ಬರ್ತಾ ಎಷ್ಟು ಕಲರ್ಫುಲ್ ಆಗಿ ಕಾಣತ್ತಾವ ಇವು.
ಹೌದು ನೋಡಿ,
ಇನ್ನೂ ಲಕ್ಷ ಕೊಟ್ಟಿಲ್ಲ. ಅಮಾಶೆಲ್ಲ ಅಂಗಡಿ ತಗೊಂಡು ಗಾಡಿ ತಗೊಂಡು ಚಂದಾಗೈತಿ.
ನಂದು ಹೇರ್ ಸ್ಟೈಲ್ ನೋಡ್ರಿ ಹೆಂಗೈತಿ, ಹೆಂಗೈತಿ, ಹೆಂಗ್ ಹಾಕೊಂಡ್ರು ಹೇಳ, ಕಮೆಂಟ್ ಮಾಡ್ರಿ ನಂದು ಹೇರ್ ಸ್ಟೈಲ್ ಹೆಂಗೈತಿ ಅಂತೇಳಿ.
ಹಾಂ, ಸೂಪರ್ ಆಗೈತೆ, ಮಸ್ತ್.
ಓ, ಚಂದ ಕಾಣತೈತಿ ನೋಡು. ತಲೆ ಸ್ನಾನ ಮಾಡಿದ್ರು ಬಾಚ್ಕೊಂಡಿಲ್ಲ, ಹಂಗ ಸುಮ್ಮನೆ ಈ ಥರ ಹಾಕೊಂಡಿನಿ.
ಅದೇ 2 ಗಂಟೆ ಇವತ್ತು ಎದಕ್ಕೆ ಲೇಟ್ ಆತಂದ್ರೆ ಅದೇ ಹೇಳಿದ್ನಲ್ಲ, ಅಂಗಡಿ ಗಾಡಿ ಕ್ಲೀನಿಂಗ್ ಇರ್ತಲ್ಲ ಅಮಾವಾಸ್ಯೆ ಓಪ, ಅದಕ್ಕೆ ಲೇಟ್ ಆತ.
ಪಪ್ಪ ಪಪ್ಪ ಪಪ್ಪ, ಅನು ಅಲ್ಲ, ಒಂದು ಮೊನ್ನೆ ಜಾತಿ ಮೇಲೆ ನಿಂತ, ಒಂದು ಇನ್ನು ಸೆಟಲ್ಲ ಆಟ ಒಂದು ಮೇಲೆ ನಿಂತು, ಒಂದು ಮ್ಯಾಚ್ ಮೇಲೆ ನಿಂತು, ಅಲ್ಲಿ ಇಲ್ಲ ಅಲ್ಲಿ ಒಂದೇ.
ಹೌದಾ?
ಒಟ್ಟು ಕಾಲು ಸುಡಾಕ್ ಬಿಟ್ಟಿಲ್ಲ, ನೆಲದ ಮೇಲೆ ಇಟ್ಟಿಲ್ಲ ಅಂತ ಕಾಲು.
ಕಾಲು ದುಡ್ದ ಅಂತೇಳಿ ಅದ್ರ ಮೇಲೆ ಇಟ್ಟು ಇದ್ರ ಮೇಲೆ ಇಟ್ಟು ಬಂದಂದ್ರಿ ಕಾಲ. ಸೂಪರ್ ಮಗನೇ.
ನಾನು ಕಾಸು ತಂದು
ಸ್ನೇಹಿತರೆ ನೋಡಿದ್ರಲ್ಲ, ಅವರು ಬಂದರು, ಇಷ್ಟು ಸೇರಿ ಊಟ ಮಾಡಾಕತ್ತೀವಿ. ರುಚಿಯಾಗಿತ್ತು ಅಡುಗೆ ಮಾತ್ರ. ಸ್ಪೆಷಲಾಗಿ ಒಂಥರ ಜಾಸ್ತಿ ಖುಷಿ ಖುಷಿಯಿಂದ ಮಾಡಿದ ಅಡುಗೆ ಇನ್ನೂ ಟೇಸ್ಟ್ ಆಗೋವು. ಜಾಮೂನು ಭಾಳ ಮಸ್ತ್ ಬಂದಿತ್ತು ರೀ. ಆದ್ರೆ ಜಾಮೂನ ಇನ್ನೂ ಫುಲ್ಲು ಕಲರ್ ಪೂರ್ತಿ ಒಂಥರ ಕಪ್ಪು ಕಲರ್ ಬರಂಗೆ, ಆ ಥರ ಡಾರ್ಕ್ ಬ್ರೌನ್ ಅಂತಾರಲ್ಲ ರೀ, ಹಂಗೆ ಬರಂಗೆ ಫ್ರೈ ಮಾಡಿದ್ರೆ ಜಾಮೂನು ವಾಪಸ್ಸು ಸಕ್ಕರೆ ಪಾಕ ಎಲ್ಲ ಹೀರಿದ ಮೇಲೆ ಕಲರ್ ಕರೆಕ್ಟ್ ಪರ್ಫೆಕ್ಟ್ ಕಲರ್ ಬರ್ತಾವೆ. ಇವತ್ತು ನಾನು ಸ್ವಲ್ಪ ಬೇಗ ತೆಗೆದಿದ್ದೆ, ಒಂಚೂರು ಕಲರ್ ಡೌನ್ ಆಗ್ಯಾವ ಅಷ್ಟೇ ರೀ, ಮತ್ತೇನೇ ಇಲ್ಲ. ಸ್ನೇಹಿತರೆ ನೋಡಿರಿ, ಮಧ್ಯಾಹ್ನದ ಊಟ ಎಲ್ಲ ಆಯಿತು, ಎಲ್ಲ ಕ್ಲೀನ್ ಮಾಡಿದೆ, ಅಡುಗೆ ಎಲ್ಲ ತೆಗೆದಿಟ್ಟು ಬಾಂಡೆನ ತಿಕ್ಕೊಂಡೆ. ರಾತ್ರಿಗೆ ಅಡುಗೆ ಎಲ್ಲ ಐತ್ರಿ, ಸಾರು ಐತಿ, ಒಂದು ಬಟ್ಲ ರೈಸ್ ಉಳಿತೀನು. ಏನಾದರೂ ಸ್ವಲ್ಪ ರಾತ್ರಿಗೆ ಏನೋ ಬಿಸಿ ಮಾಡ್ಕೊಂಡ್ರಾಯ್ತು. ಈಗ ನೋಡ್ರಿ ಬಾಂಡೆನೇ ತಿಕ್ಕೊಂಬಂದಿಟ್ಟೆ, ಕೆಲಸ ಐತಿ. ಒಮ್ಮೆಲೆ ಸಂಜೆ ಎದ್ದು ಕಸನ ದೀಪ ಹಚ್ಚೋದು ಅಷ್ಟೇ ಐತ್ರಿ. ಬಾಂಡೆ ಅದು ಬಟ್ಟೆ ಭಾಳ ಇದ್ವು, ಬಟ್ಟೆನ ತೊಳೆದು ಹಾಕಿದೆ. ಯಜಮಾನ್ರು ಸ್ವಲ್ಪ ಹೆಲ್ಪ್ ಮಾಡಿದ್ರು ನೋಡಿರಿ, ಬಟ್ಟೆ ಭಾಳ ಇದ್ವು. ಇಲ್ಲಿ ಗೇಟಿಗೆ ಬಿಡಲ್ಲ ಅವರು, ಬ್ಯಾಡ ಅಂದ್ರೆ ಅಲ್ಲಿ ಬಿಸಿಲು ಹತ್ತತ್ತ ಬೇಗ ಆರ್ತಾವಂತ ಹಾಕಿ ಹಾಕ್ತಾರೆ ಅಲ್ಲಿ. ಮನೆ ಹೆಂಗೆ ಕೆಲವೊಂದು ವ್ಯವಸ್ಥೆಗಳು ಹೆಂಗಿರ್ತಾವೆ ಹಂಗೆ ಹೋಗ್ಬೇಕಾ ಸ್ನೇಹಿತರೆ. ಪ್ರತಿಯೊಂದನ್ನು ಚೇಂಜ್ ಮಾಡ್ತೀನಿ ಅಂದ್ರೆ ವಾದ ವಿವಾದ ಆಕ್ಕವು ನಮ್ಮ ನಡುವೆ. ಹಂಗಾಗಿ ಅವ್ರು ಅಲ್ಲಿ ಹಾಕಿ ಹಾಕ್ತಾರೆ. ಯಾಕಂದ್ರೆ ಅವ್ರು ಜೀನ್ಸು, ಜೀನ್ಸ್ ಶರ್ಟ್ ಅವೆಲ್ಲ ಇಲ್ಲಿ ಬೇಗ ಆರೋದಿಲ್ಲ ಅಂತೇಳಿ. ಆಮೇಲೆ ಆ ಕಡೆ ಹೊರಗೆ ನೀರು ಬೀಳುತ್ತಲ್ರಿ, ಅದು ಕ್ಲೀನ್ ಇರುತ್ತೆ, ಆ ಕಡೆ ನೀರು ಬಿದ್ದು ಅಂತ ಇಲ್ಲಿ ಹಾಕ್ತೀವಿ. ನಾನು ಮಕ್ಕಳು ಎಲ್ಲ ಇಲ್ಲಿ ಹಾಕೊಂಡಿರ್ತೀವಿ. ಬಟ್ಟೆ ಆಯಿತು, ಎಲ್ಲ ಆಯಿತು. ಇವರು ರೆಸ್ಟ್ ಮಾಡತ್ತಾರ ಊಟ ಮಾಡಿ. ಇವ್ರು ನೋಡಿರಿ, ಅವು ನಮ್ಮ ತನು ಊಟ ಮಾಡ್ತಾ ಮಾಡ್ತಾ ಮಕ್ಕೊಂಬಿಡುತ್ತೆ. ಇವ್ನು ಇನ್ನೂ ಮಕ್ಕೊಂಡಿಲ್ಲ, ಮಕ್ಕೋತಾನೆ ರೀ. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಟೈಮ್ ಆಗೈತಿ ನೋಡಿರಿ, 3:30 ಆಗೈತಿ.
ನೀ ರೆಸ್ಟ್ ಮಾಡೋದಿಲ್ಲ, ಹಂಗ ವಿಡಿಯೋ ಅಪ್ಲೋಡ್ ಮಾಡ್ಕೊಂಡು ಕುಂದ್ಬಿಡ್ತೀನಿ.
ಮತ್ತೇನು ಮಾಡಿಕಂದ ಕೆಲಸ ಇರ್ತಾವಲ್ಲ ನಾನು ಈಗ ನೋಡಿ, ಮತ್ತೆ ಆ ವಿಡಿಯೋ ರೆಡಿ ಮಾಡೋಕೆ ನಾ ಈಗ ಮತ್ತೆ ಕುತ್ಕೊಂಡು ರೆಸ್ಟ್ ಆಗ ಸಿಗೋದಿಲ್ಲ ನನಗೆ. ಅವ್ನಿಗೆ ನೋಡಿ ನೋಡಿ ಬೇಜಾರಾಗ್ಬಿಡ್ತೈತಿ, ಏನು ಮಮ್ಮಿ ನೀನು ರೆಸ್ಟ ಮಾಡಲ್ಲ, ಬರೀ ವಿಡಿಯೋ ಮಾಡೋದು ವಿಡಿಯೋ ಅಪ್ಲೋಡ್ ಮಾಡೋದ್ರಾಗ ಇರ್ತಿದಿ ಅಂತ ಅನ್ರಿ ಅವ. ಹಂಗಂತ ಅದಕ್ಕೆ ದಿನ ಹಾಕಕ್ಕೆ ಆಗಲ್ರಿ ಆ ಚಾನಲ್ಗೆ. ಹಂಗಾಗಿ ಒಂದೊಂದು ಸರಿ ಹಿಂಗತೆ ಅತೀ ಸುಸ್ತು ಹಂಗೆ ಅನ್ಸ್ತಂದ್ರೆ ಬಿಟ್ಬಿಟ್ಟಿರ್ತೀನಿ ನಾ, ಒಂದಿನ ಬಿಟ್ಟು ಒಂದಿನ ಹಾಕಿರ್ತೀನಿ. ಆ ಚಾನಲ್ ನೋಡಿ ಸಪೋರ್ಟ್ ಮಾಡಿರಿ ದಯವಿಟ್ಟು. 2 ತಿಂಗಳು ಆಯಿತು ಹತ್ತತ್ರ ನಾನು ಸ್ಟಾರ್ಟ್ ಮಾಡಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಶಿಲ್ಪಾ ಮನೋಜ್ ಅಫಿಷಿಯಲ್ ಚಾನಲ್ ಅಲ್ಲಪ್ಪ.